ಇದು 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 C S K R C B match ಅಂದ್ರೆ ಇದು ಲಾಸ್ಟ್ ಬಾಲ್ ವರ್ಗು ಕೊನೆ ತುದಿ ಸೀಟಲ್ಲಿ ಕುತ್ಕೊಂಡು ನೋಡ್ಬೇಕು ಅನ್ನೋದು ಇದ್ದು. ಕರೆಕ್ಟ್ ಆಗಿ ಹೇಳ್ರಿ, ನಾವು ಗೆಲ್ತೀವಿ ಅಂತ ಯಾರಿಗಾದ್ರೂ ಒನ್ ಪರ್ಸೆಂಟ್ ಇತ್ತಾ? ಆ ಪ್ರಿಡಿಕ್ಷನ್ ಅವರನ್ನೇ ಒನ್ ಪರ್ಸೆಂಟ್ ತಂದಿಕ್ಬಿಟ್ಟಿದ್ರು. My God, nineteenth over especially match turn ಆಗೋದಕ್ಕೆ. ಲಾಸ್ಟ್ ಓವರ್ ಅಲ್ಲಿ ಯಶ್ ದಯಾಳ್ ನೋ ಬಾಲ್ ಅಲ್ಲಿ ಸಿಕ್ಸ್ ಹೊಡ್ಸ್ಕೊಂಡಿದ್ದು. ಮುಂದೆ ಹೋಯ್ತು ಅಂದ್ಬಿಟ್ಟು ನಾನು ಸ್ಕ್ರಿಪ್ಟ್ ಚೇಂಜ್ ಮಾಡೋಣ ಅಂತ ಕೂತಿದ್ದೆ. ಅನ್ಬಿಲೀವೇಬಲ್. ಫಸ್ಟ್ ಆಫ್ ಆಲ್ ನಮ್ಮ ಬ್ಯಾಟ್ಸ್ಮನ್ ರೊಮಾರಿಯೋ ಶಫರ್ಡ್ಗೆ ನಾವು thanks ಹೇಳಲೇಬೇಕು, ಸಲ್ಯೂಟ್ ಹೇಳ್ಬೇಕು. ಆಕ್ಚುಲಿ ಹದ್ನಾಲ್ಕು ಬಾಲ್ ಅಲ್ಲಿ ಐವತ್ತ ಮೂರ್ ರನ್ನು, it's not joke. ಅದಾದ್ಮೇಲೆ ನಮ್ಮ ಕೊಹ್ಲಿ ಅವರ ಸಿಕ್ಸ್ಟಿ ಟೂ ರನ್ಸ್, ಆಮೇಲೆ ನಮ್ಮ ಬೆತೆಲ್ ಅವರ fifty fifty five runs, super batting ಬಂದಿತ್ತು. ಮಿಡ್ಲ್ ಆರ್ಡರ್ ಅಲ್ಲಿ ಎಲ್ಲೋ ಒಂದ್ ಹತ್ರ ಸ್ಲೋ ಅನ್ನಿಸ್ತು. ಅಲ್ಲಿ ಸ್ವಲ್ಪ ಸ್ಕೋರ್ ಮಾಡಿದ್ರೆ ನಮ್ಗೆ ಈ ಟೆನ್ಷನ್ ಇರ್ತಾ ಇರ್ಲಿಲ್ಲ. ಈಸಿಯಾಗಿ ಟೂ ತರ್ಟಿ ಟೂ ಫಾರ್ಟಿ ಹೋಗ್ಬಿಡ್ತಾ ಇದ್ವಿ. ಬಟ್ ಎನಿವೆ it's ನನ್ಗೆ ನಂಬಕ್ ಆಗ್ತಾ ಇಲ್ಲ ನಾವು ವಿನ್ ಆಗಿದೀವಿ ಅಂತ. ಓಕೆ, ಪೂಜೆ ಮ್ಯಾಟ್ರಕ್ ಬಂದ್ರೆ ನಮ್ ಎಲ್ಲೋ ಏನೋ ಒಂದು ಇದ್ರಲ್ಲಿ ಕಾಪಾಡ್ತು ಅನ್ನೋದಂದ್ರೆ ಆ, ದೇವ್ರ ಆಶೀರ್ವಾದ ಇತ್ತು ಅನ್ಕೋತೀನಿ. ಪೂಜೆ ಇವತ್ತು ಗ್ರೌಂಡ್ಗೂ ಮಾಡ್ಸಿದ್ದೆ, ಆ, ನಮ್ಮ ಆ, ಆಂಜನೇಯನ್ಗೂ ಮಾಡ್ಸಿದ್ದೆ. ನೋಡ್ಕೊಂಡ್ ಬಂದ್ಬಿಡಿ. ನಾವ್ ಇವಾಗ ಮ್ಯಾಚ್ ಗೆದ್ದಿರೋ ಖುಷಿಯಲ್ಲಿ ಇದೀವಿ. ಅದ್ರಲ್ಲೂ ಸಿ ಎಸ್ ಕೆ ಮೇಲೆ ಗೆದ್ದಾಗಂತೂ ಅದು ಖುಷಿ ಡಬಲ್ ಆಗಿರುತ್ತೆ, ಅದು ಕಾಮನ್. ಇನ್ನು ಒಂದ್ ವಿಷಯ ಹೇಳೋದಾದ್ರೆ, ಲಾಸ್ಟ್ ಟೈಮ್ ಇವ್ರು ಸಿ ಎಸ್ ಕೆ ಅವರು ಪಂಜಾಬ್ ಮೇಲೆ ಸೋತಾದ್ಮೇಲೆ ಆ ಸ್ಟೇಡಿಯಂ ಆಚೆ ಸ್ಟೇಟ್ಮೆಂಟ್ ಕೊಟ್ಟಿರೋದಿರ್ಬೋದು, ವಿಡಿಯೋಗಳು ಮಾಡಿರೋದಿರ್ಬೋದು, ತುಂಬಾ ಕೆಟ್ಟದಾಗಿ ಮಾತಾಡಿದ್ರು ಆರ್ ಸಿ ಬಿ ಬಗ್ಗೆ. ಅವ್ರಿಗೆಲ್ಲಾರ್ಗು ಆನ್ಸರ್ ಕೊಟ್ಕೊಂಡ್ ಕುತ್ಕೊಳ್ಳೋದ್ ಬೇಡ, ಮ್ಯಾಚ್ ಆಗ್ಲಿ, ಆಮೇಲೆ ಅವ್ರಿಗೆ ಆ, ಅರ್ಥ ಆಗುತ್ತೆ ಅಂತ ಸುಮ್ನೆ ಬಿಟ್ಟಿದ್ವಿ. ಈಗ ಅವ್ರಿಗೆ ಎಲ್ಲಾರ್ಗುನು ಮುಟ್ ನೋಡ್ಕೊಳಂಗೆ ಸಿಕ್ಕಿರುತ್ತೆ. ಸೊ ಇನ್ನು ಅವ್ರ ಬಗ್ಗೆ ಜಾಸ್ತಿ ಮಾತಾಡಿ ಟೈಮ್ ವೇಸ್ಟ್ ಮಾಡೋದ್ ಬೇಡ. ಮುಂದಿನ ಮ್ಯಾಚ್ ಅಲ್ಲಿ ಸಿಗೋಣ. ಬಾಯ್ ಬಾಯ್.